ರಾಜ್ಯ ಬಿಜೆಪಿಯ ಬೆಳವಣಿಗೆಗಳ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಈಗ ಏನು ರಾಜ್ಯ ಉಪಾಧ್ಯಕ್ಷರಾಗಿರುವಂಥ N Mahesh ಅವರಿದ್ದಾರೆ. ಅವರನ್ನು ಕೂಡ ನಾನು ಮಾತಾಡ್ತೀನಿ. ಸರ್, ತಮ್ಮಲ್ಲಿ ಇರುವಂಥ ಬಿಕ್ಕಟ್ಟು ಯಾವಾಗ ಪರಿಹಾರ ಆಗುತ್ತಂತ?
ನಮ್ಮಲ್ಲಿ ಬಿಕ್ಕಟ್ಟು ಅಂತ ಮೇಲ್ನೋಟಕ್ಕೆ ನಿಮಗೆ ಮಾಧ್ಯಮಗಳಿಗೆ ಅನಿಸುತ್ತೆ, ಅದು ಬಿಕ್ಕಟ್ಟೇ ಅಲ್ಲ, ಎಲ್ಲ ಸರಿ ಹೋಗುತ್ತೆ, ಸುಖಾಂತ್ಯ ಆಗುತ್ತೆ.
ಸರ್, ಕನ್ನಡ ಸಾಹಿತ್ಯ ಭವನ ಬರಲ್ಲ ಸರ್.
ಯಾರು ಯಾರು ವಿರುದ್ಧನೂ ಕತ್ತಿ ಮಸೆಯುವಂಥ ಸ್ಥಿತಿನಲ್ಲಿಲ್ಲ.
ಅದು ಬಂದಾಗ ಹೇಳಿದೆ ಸರ್ ಅವರು.
ಸೊ ಹಾಗಾಗಿ ಎಲ್ಲವೂ ಸರಿ ಹೋಗುತ್ತೆ.
ಬಂದ್ರೆ ಬಂದು.
ಒಂದು ಕಡೆ ಯತ್ನಾಳ್ ಬಣ, ಮತ್ತೊಂದು ಕಡೆ ವಿಜೇಂದ್ರ ಅವ್ರ ಬಣ. ಅವರನ್ನು ಒಪ್ಪೋದಿಲ್ಲ, ನಾವು ಒಪ್ಕೋಂಗೆ ಆಗೋದಿಲ್ಲ ಅಂಥೇಳಿ ಯತ್ನಾಳ್ ಟೀಮ್ ಹೇಳುತ್ತೆ. ಅವ್ರ ವಿರುದ್ಧ ಕೂಡ ದೂರು ಕೂಡ ಕೊಡ್ತಾರೆ.
ಅಲ್ಲ, ಅದೆಲ್ಲನೂ ಮಾಧ್ಯಮಗಳ ಮುಂದೆ ಮಾತಾಡೋದ್ರ ಮೊದಲು ಹೈಕಮಾಂಡ್ ಜೊತೆ ಮಾತಾಡಬೇಕು. ಹೈಕಮಾಂಡ್ಗೆ ಈಗಾಗಲೇ ಮಾಹಿತಿ ಇದೆ, ಅದನ್ನೆಲ್ಲ ಸರಿ ಮಾಡ್ತಾರೆ. ವಿಜಯೇಂದ್ರ ಅವರು ಕೂಡ ಮೊನ್ನೆ ಯಾವುದೇ ರೀತಿಯಾದಂಥ ವಿಶೇಷ ಕಾರ್ಯಕ್ರಮಗಳು, ಸಭೆಗಳನ್ನು ಮಾಡಬಾರ್ದು ಅಂತ ತಾಕೀತು ಮಾಡಿದ್ದಾರೆ. ಹಾಗಾಗಿ ಎಲ್ಲವೂ ಸುಖಾಂತ್ಯ ಆಗುತ್ತೆ.
ಸರ್, ಯಾಕೆ ಸರ್ BJP high command ಏನಾದ್ರು ವೀಕ್ ಅದು ಏನಾದಿದ್ರೆ ಸುಮಾರು 1.5 ವರ್ಷಗಳಿಂದ ಕೂಡ ಈ ರೀತಿ ತಿಕ್ಕಾಟ ನಡ್ಕೊಂಡನ ಬರ್ತದೆ, ಯಾಕೆ ಪರಿಹಾರ ಸಿಗ್ತಿಲ್ವಾ ಅಂತ?
ಇಲ್ಲ ಇಲ್ಲ, BJP high command ತುಂಬ ಸ್ಟ್ರಾಂಗ್ ಇದೆ, ವೀಕೇನಿಲ್ಲ. ಬಟ್ ಒಂದಷ್ಟು ಎಲೆಕ್ಷನ್ ಪ್ರೋಸೆಸ್ಸು, ಬೇರೆ ಬೇರೆ ಕಾರ್ಯಕ್ರಮಗಳ ನಡುವೆ ಪಾರ್ಲಿಮೆಂಟ್ ಸೆಷನ್ ಬೇರೆ ನಡೀತಾ ಇತ್ತು, ಡೆಲ್ಲಿ ಎಲೆಕ್ಷನ್ ಇತ್ತು, ಡೆಲ್ಲಿ ಮುಖ್ಯಮಂತ್ರಿ ಪ್ರಮಾಣ ವಚನ ಸ್ವೀಕರಿಸೋದಿತ್ತು, ಅದೆಲ್ಲ ಮುಗಿದಿದೆ. ಈಗ ಸದ್ಯದಲ್ಲೇ ಎಲ್ಲವನ್ನ ತೀರ್ಮಾನ ಮಾಡ್ತಾರೆ, ಎಲ್ಲವೂ ಸುಖಾಂತ್ಯ ಆಗುತ್ತೆ. ಒಗ್ಗಟ್ಟಿಂದ ಎಲ್ಲರೂ ಕೂಡ ಕೆಲಸ ಮಾಡ್ತೀವಿ.
ಈ ಬಣ ಬಡಿದಾಟ ಮಾಡೋಂಥ ನಾಯಕರಿಗೆ ಏನು ಸಜೆಷನ್ ಕೊಡ್ತೀರಿ ಸರ್ ತಾವು?
ಇಲ್ಲ, ಬಣ ಬಡ್ದಾಟ ಮಾಡೋದ್ರಿಂದ ಸಾಮಾನ್ಯ ಕಾರ್ಯಕರ್ತರು ಗೊಂದಲದಲ್ಲಿ ಸಿಕ್ಕಾಕೋತಾರೆ.
ಒಂದಲ್ಲ.
ಹಾಗಾಗಿ ಕಾರ್ಯಕರ್ತರು ಇವತ್ತು ಭಾಳ ಉತ್ಸಾಹದಿಂದ ಎದ್ದು ನಿಂತಿದ್ದಾರೆ. congress ಪಾರ್ಟಿಯ 2 ವರ್ಷದ ಆಡಳಿತ ಭಾಳ ನಿರಾಶಾದಾಯಕವಾಗಿದೆ. ವಿಶೇಷವಾಗಿ ದಲಿತರು ತಮ್ಮ ಅಭಿವೃದ್ಧಿಗಿರ್ತಕ್ಕಂಥ ಹಣವನ್ನು congress ಸರ್ಕಾರ ಗ್ಯಾರಂಟಿಗಳಿಗೆ ಬಳಸಿ ನಮ್ಮ ಅಭಿವೃದ್ಧಿ ಯೋಜನೆಗಳೆಲ್ಲ ಕುಂಠಿತ ಆಗ್ತಾ ಇದೆ ಅನ್ನುವ ಒಂದು ಫೀಲಿಂಗ್ ಇಡೀ ರಾಜ್ಯದಲ್ಲಿ ಬರ್ತಾ ಇದೆ. ಸೊ ಹಾಗಾಗಿ ಕಾರ್ಯಕರ್ತರು ಕೂಡ ಭಾರತೀಯ ಜನತಾ ಪಾರ್ಟಿ ಮುಂದಿನ ದಿನಗಳಲ್ಲಿ ಅಧಿಕಾರಕ್ಕೆ ಬರಬೇಕು ಅನ್ನೋ ಭರವಸೆ ಇಟ್ಕೊಂಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಲೀಡರ್ಸು ಯುನೈಟೆಡ್ ಆಗಿ ಪಾರ್ಟಿ ವರ್ಕರ್ಸ್ಗೆ ಬೆನ್ನೆಲುಬಾಗಿ ನಿಂತು ಕೆಲಸ ಮಾಡಬೇಕು.
amit shah ಅವ್ರ ಜೊತೆಗೆ ಇವರು DKಶಿ ಅವರ ಒಂದು ಕಾರ್ಯಕ್ರಮದ ಶಿವರಾತ್ರಿ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಅದಕ್ಕೆ ಸಾಕಷ್ಟು ರಾಜಕೀಯ ಚರ್ಚೆಗಳನ್ನು ಕೂಡ ಹುಟ್ಟು ಹಾಕಿದೆ ಸರ್.
ಇಲ್ಲ, ನನಗೆ ವೈಯಕ್ತಿಕವಾಗಿ ಅನ್ಸೋದೇನು ಅಂತಂದರೆ, DK Shivakumar ಅವರು ಬೇಸಿಕಲಿ ದೈವಭಕ್ತಿ ಇರುವಂಥ ವ್ಯಕ್ತಿ. ಹಾಗಾಗಿ ಈಶಾ ಫೌಂಡೇಶನ್ನ ಸದ್ಗುರು ಜಗ್ಗಿ ವಾಸುದೇವ್ ಅವರು ಅವರನ್ನು ಶಿವರಾತ್ರಿ ಮಹೋತ್ಸವಕ್ಕೆ ಬನ್ನಿ ಅಂತ ಕರೆದಿದ್ದಾರೆ, ಹೋಗಿದ್ದಾರೆ, ತಪ್ಪೇನು? ಅದೇ ಸಂದರ್ಭದಲ್ಲಿ ಕೇಂದ್ರದಿಂದ ಅಮಿತ್ ಶಾಜಿನೂ ಕರೆದಿದ್ದಾರೆ, ಅವರು ಹೋಗಿದ್ದಾರೆ.
ಅದೇ congress ಪಕ್ಷದವರು ಈಗ ಟೀಕೆಯನ್ನು ಮಾಡ್ತಿದ್ದಾರೆ ಸರ್, DKಶಿ ಅವರು ಅಲ್ಲಿ ಭಾಗಿಯಾಗಿರೋದು.
ಅಲ್ಲ, ಟೀಕೆ ಮಾಡ್ತಾ.
ಬಹುಸಂಖ್ಯಾತರನ್ನು ಅವಮಾನಿಸುವಂತಹ ಮನಸ್ಥಿತಿ ಇವ್ರಿಗಿದೆ. ಸೊ ಅದನ್ನು ಮುಂದಿನ ದಿನಗಳಲ್ಲಿ ಫೇಸ್ ಮಾಡಬೇಕಾಗುತ್ತೆ ಅವರು.
ಸರ್, ಇದು DKಶಿ ಅವರು Congress ಬಿಟ್ಟ BJP ಹೋಗ್ತಾರ ಅನ್ನೋ ಚರ್ಚೆಗಳು ಕೂಡ ಇರುವಂಥದ್ದು.
ನನಗೆ ಗೊತ್ತಿಲ್ಲಪ್ಪ, ದೊಡ್ಡ ದೊಡ್ಡವ್ರನ್ನ ಕೇಳಬೇಕು, ನನಗೆ ಗೊತ್ತಿಲ್ಲ.
ಒಂದು ವೇಳೆ ಬಂದರೆ ತಮ್ಮ ಕಡೆಯಿಂದ ಏನೋ ಸ್ವಾಗತ ಆಗುತ್ತೆ BJPಯಿಂದ?
ಅಲ್ಲ, ಅದು ನೀವು BJP ಹೈಕಮಾಂಡಿಗೆ ಕೇಳಬೇಕು, ನನಗೆ ಕೇಳಿದ್ರೆ. Thank you.
ಇದಿಷ್ಟು N Mahesh ಅವರ ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಗುರುಪ್ರಸಾದ್ ಜೊತೆ ಮೈಲಾರಿ ಪ್ರಸಾದ್, republic Kannada, ಬೆಳಗಾವಿ. ರಾಜ್ಯ ಬಿಜೆಪಿಯ ಬೆಳವಣಿಗೆಗಳ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಈಗ ಏನು ರಾಜ್ಯ ಉಪಾಧ್ಯಕ್ಷರಾಗಿರುವಂಥ N Mahesh ಅವರಿದ್ದಾರೆ. ಅವರನ್ನ ಕೂಡ ನಾನು ಮಾತಾಡ್ತೀನಿ. ಸರ್, ತಮ್ಮಲ್ಲಿ ಇರುವಂಥ ಬಿಕ್ಕಟ್ಟು ಯಾವಾಗ ಪರಿಹಾರ ಆಗುತ್ತಂತ?
ನಮ್ಮಲ್ಲಿ ಬಿಕ್ಕಟ್ಟು ಅಂತ ಮೇಲ್ನೋಟಕ್ಕೆ ನಿಮಗೆ ಮಾಧ್ಯಮಗಳಿಗೆ ಅನಿಸುತ್ತೆ, ಅದು ಬಿಕ್ಕಟ್ಟೇ ಅಲ್ಲ, ಎಲ್ಲ ಸರ್ವೋಗುತ್ತೆ, ಸುಖಾಂತ್ಯ ಆಗುತ್ತೆ.
ಸರ್, ಕನ್ನಡ ಸಾಹಿತ್ಯ ಭವನ ಬರಲ್ಲ ಸರ್.
ಯಾರು ಯಾರು ವಿರುದ್ಧನೂ ಕತ್ತಿ ಮಸೆಯುವಂಥ ಸ್ಥಿತಿನಲ್ಲಿಲ್ಲ.
ಅದು ಬಂದಾಗ ಹೇಳಿದೆ ಸರ್ ನಾನು.
ಸೊ ಹಾಗಾಗಿ ಎಲ್ಲವೂ ಸರ್ವೋಗುತ್ತೆ.
ಬಂದ್ರೆ ಬಂದು.
ಒಂದು ಕಡೆ ಯತ್ನಾಳ್ ಬಣ, ಮತ್ತೊಂದು ಕಡೆ ವಿಜೇಂದ್ರ ಅವ್ರ ಬಣ. ಅವರನ್ನು ಒಪ್ಪೋದಿಲ್ಲ, ನಾವು ಒಪ್ಕೋಂಗ ಆಗೋದಿಲ್ಲ ಅಂಥೇಳಿ ಯತ್ನಾಳ್ ಟೀಮ್ ಹೇಳುತ್ತೆ. ಅವ್ರ ವಿರುದ್ಧ ಕೂಡ ದೂರು ಕೂಡ ಕೊಡ್ತಾರೆ.
ಅಲ್ಲ, ಅದೆಲ್ಲನೂ ಮಾಧ್ಯಮಗಳ ಮುಂದೆ ಮಾತಾಡೋದ್ರ ಮೊದಲು ಹೈಕಮಾಂಡ್ ಜೊತೆಗೆ ಮಾತಾಡಬೇಕು. ಹೈಕಮಾಂಡ್ಗೆ ಈಗಾಗಲೇ ಮಾಹಿತಿ ಇದೆ, ಅದನ್ನೆಲ್ಲ ಸರಿ ಮಾಡ್ತಾರೆ. ವಿಜಯೇಂದ್ರ ಅವರು ಕೂಡ ಮೊನ್ನೆ ಯಾವುದೇ ರೀತಿಯಾದಂಥ ವಿಶೇಷ ಕಾರ್ಯಕ್ರಮಗಳು, ಸಭೆಗಳನ್ನು ಮಾಡಬಾರ್ದು ಅಂತ ತಾಕೀತು ಮಾಡಿದ್ದಾರೆ. ಹಾಗಾಗಿ ಎಲ್ಲವೂ ಸುಖಾಂತ್ಯ ಆಗುತ್ತೆ.
ಸರ್, ಯಾಕೆ ಸರ್ BJP high command ಏನಾದ್ರು ವೀಕ್ ಅದು ಏನಾದಿದ್ರೆ ಸುಮಾರು 1.5 ವರ್ಷಗಳಿಂದ ಕೂಡ ಈ ರೀತಿ ತಿಕ್ಕಾಟ ನಡ್ಕೊಂಡನ ಬರ್ತದೆ, ಯಾಕೆ ಪರಿಹಾರ ಸಿಗ್ತಿಲ್ವಾ ಅಂತ?
ಇಲ್ಲ ಇಲ್ಲ, BJP high command ತುಂಬ ಸ್ಟ್ರಾಂಗ್ ಇದೆ, ವೀಕೇನಿಲ್ಲ. ಬಟ್ ಒಂದಷ್ಟು ಎಲೆಕ್ಷನ್ ಪ್ರೋಸೆಸ್ಸು, ಬೇರೆ ಬೇರೆ ಕಾರ್ಯಕ್ರಮಗಳ ನಡುವೆ ಪಾರ್ಲಿಮೆಂಟ್ ಸೆಷನ್ ಬೇರೆ ನಡೀತಾ ಇತ್ತು, ಡೆಲ್ಲಿ ಎಲೆಕ್ಷನ್ ಇತ್ತು, ಡೆಲ್ಲಿ ಮುಖ್ಯಮಂತ್ರಿ ಪ್ರಮಾಣ ವಚನ ಸ್ವೀಕರಿಸೋದಿತ್ತು, ಅದೆಲ್ಲ ಮುಗಿದಿದೆ. ಈಗ ಸದ್ಯದಲ್ಲೇ ಎಲ್ಲವನ್ನ ತೀರ್ಮಾನ ಮಾಡ್ತಾರೆ, ಎಲ್ಲವೂ ಸುಖಾಂತ್ಯ ಆಗುತ್ತೆ. ಒಗ್ಗಟ್ಟಿಂದ ಎಲ್ಲರೂ ಕೂಡ ಕೆಲಸ ಮಾಡ್ತೀವಿ.
ಈ ಬಣ ಬಡಿದಾಟ ಮಾಡೋಂಥ ನಾಯಕರಿಗೆ ಏನು ಸಜೆಷನ್ ಕೊಡ್ತೀರಿ ಸರ್ ತಾವು?
ಇಲ್ಲ, ಬಣ ಬಡ್ದಾಟ ಮಾಡೋದ್ರಿಂದ ಸಾಮಾನ್ಯ ಕಾರ್ಯಕರ್ತರು ಗೊಂದಲದಲ್ಲಿ ಸಿಕ್ಕಾಕೋತಾರೆ. ಹಾಗಾಗಿ ಕಾರ್ಯಕರ್ತರು ಇವತ್ತು ಭಾಳ ಉತ್ಸಾಹದಿಂದ ಎದ್ದು ನಿಂತಿದ್ದಾರೆ. Congress ಪಾರ್ಟಿಯ 2 ವರ್ಷದ ಆಡಳಿತ ಭಾಳ ನಿರಾಶಾದಾಯಕವಾಗಿದೆ. ವಿಶೇಷವಾಗಿ ದಲಿತರು ತಮ್ಮ ಅಭಿವೃದ್ಧಿಗಿರ್ತಕ್ಕಂಥ ಹಣವನ್ನು Congress ಸರ್ಕಾರ ಗ್ಯಾರಂಟಿಗಳಿಗೆ ಬಳಸಿ ನಮ್ಮ ಅಭಿವೃದ್ಧಿ ಯೋಜನೆಗಳೆಲ್ಲ ಕುಂಠಿತ ಆಗ್ತಾ ಇದೆ ಅನ್ನುವ ಒಂದು ಫೀಲಿಂಗ್ ಇಡೀ ರಾಜ್ಯದಲ್ಲಿ ಬರ್ತಾ ಇದೆ. ಸೊ ಹಾಗಾಗಿ ಕಾರ್ಯಕರ್ತರು ಕೂಡ ಭಾರತೀಯ ಜನತಾ ಪಾರ್ಟಿ ಮುಂದಿನ ದಿನಗಳಲ್ಲಿ ಅಧಿಕಾರಕ್ಕೆ ಬರಬೇಕು ಅನ್ನೋ ಭರವಸೆ ಇಟ್ಕೊಂಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಲೀಡರ್ಸು ಯುನೈಟೆಡ್ ಆಗಿ ಪಾರ್ಟಿ ವರ್ಕರ್ಸ್ಗೆ ಬೆನ್ನೆಲುಬಾಗಿ ನಿಂತು ಕೆಲಸ ಮಾಡಬೇಕು.
amit shah ಅವ್ರ ಜೊತೆಗೆ ಇವರು DKಶಿ ಅವರ ಒಂದು ಕಾರ್ಯಕ್ರಮದ ಶಿವರಾತ್ರಿ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಅದಕ್ಕೆ ಸಾಕಷ್ಟು ರಾಜಕೀಯ ಚರ್ಚೆಗಳನ್ನು ಕೂಡ ಹುಟ್ಟು ಹಾಕಿದೆ ಸರ್.
ಇಲ್ಲ, ನನಗೆ ವೈಯಕ್ತಿಕವಾಗಿ ಅನ್ಸೋದೇನು ಅಂತಂದರೆ, DK Shivakumar ಅವರು ಬೇಸಿಕಲಿ ದೈವಭಕ್ತಿ ಇರುವಂಥ ವ್ಯಕ್ತಿ. ಹಾಗಾಗಿ ಈಶಾ ಫೌಂಡೇಶನ್ನ ಸದ್ಗುರು ಜಗ್ಗಿ ವಾಸುದೇವ್ ಅವರು ಅವರನ್ನ ಶಿವರಾತ್ರಿ ಮಹೋತ್ಸವಕ್ಕೆ ಬನ್ನಿ ಅಂತ ಕರೆದಿದ್ದಾರೆ, ಹೋಗಿದ್ದಾರೆ, ತಪ್ಪೇನು? ಅದೇ ಸಂದರ್ಭದಲ್ಲಿ ಕೇಂದ್ರದಿಂದ ಅಮಿತ್ ಶಾಜಿನೂ ಕರೆದಿದ್ದಾರೆ, ಅವರು ಹೋಗಿದ್ದಾರೆ.
ಅದೇ congress ಪಕ್ಷದವರು ಈಗ ಟೀಕೆಯನ್ನು ಮಾಡ್ತಿದ್ದಾರೆ ಸರ್, DKಶಿ ಅವರು ಅಲ್ಲಿ ಭಾಗಿಯಾಗಿರೋದು.
ಅಲ್ಲ, ಟೀಕೆ ಬಹುಸಂಖ್ಯಾತರನ್ನ ಅವಮಾನಿಸುವಂತಹ ಮನಸ್ಥಿತಿ ಇವ್ರಿಗಿದೆ. ಸೊ ಅದನ್ನ ಮುಂದಿನ ದಿನಗಳಲ್ಲಿ ಫೇಸ್ ಮಾಡ್ಬೇಕಾಗುತ್ತೆ ಅವರು.
ಸರ್, ಇದು DKಶಿ ಅವರು Congress ಬಿಟ್ಟ BJP ಹೋಗ್ತಾರೆ ಅನ್ನೋ ಚರ್ಚೆಗಳು ಕೂಡ ಇರುವಂಥದ್ದು.
ನನಗೆ ಗೊತ್ತಿಲ್ಲಪ್ಪ, ದೊಡ್ಡ ದೊಡ್ಡವ್ರನ್ನ ಕೇಳಬೇಕು, ನನಗೆ ಗೊತ್ತಿಲ್ಲ.
ಒಂದು ವೇಳೆ ಬಂದರೆ ತಮ್ಮ ಕಡೆಯಿಂದ ಏನೋ ಸ್ವಾಗತ ಆಗುತ್ತೆ BJPಯಿಂದ?
ಅಲ್ಲ, ಅದು ನೀವು BJP ಹೈಕಮಾಂಡಿಗೆ ಕೇಳಬೇಕು, ನನಗೆ ಕೇಳಿದ್ರೆ. Thank you.
ಇದಿಷ್ಟು N Mahesh ಅವರ ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಗುರುಪ್ರಸಾದ್ ಜೊತೆ ಮೈಲಾರಿ ಪ್ರಸಾದ್, republic kannada, ಬೆಳಗಾವಿ. ರಾಜ್ಯ ಬಿಜೆಪಿಯ ಬೆಳವಣಿಗೆಗಳ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಈಗ ಏನು ರಾಜ್ಯ ಉಪಾಧ್ಯಕ್ಷರಾಗಿರುವಂಥ N Mahesh ಅವರಿದ್ದಾರೆ. ಅವರನ್ನು ಕೂಡ ನಾನು ಮಾತಾಡ್ತೀನಿ. ಸರ್, ತಮ್ಮಲ್ಲಿ ಇರುವಂಥ ಬಿಕ್ಕಟ್ಟು ಯಾವಾಗ ಪರಿಹಾರ ಆಗುತ್ತಂತ?
ನಮ್ಮಲ್ಲಿ ಬಿಕ್ಕಟ್ಟು ಅಂತ ಮೇಲ್ನೋಟಕ್ಕೆ ನಿಮಗೆ ಮಾಧ್ಯಮಗಳಿಗೆ ಅನಿಸುತ್ತೆ, ಅದು ಬಿಕ್ಕಟ್ಟೇ ಅಲ್ಲ, ಎಲ್ಲ ಸರ್ವೋಗುತ್ತೆ, ಸುಖಾಂತ್ಯ ಆಗುತ್ತೆ. ಯಾರು ಯಾರು ವಿರುದ್ಧನೂ ಕತ್ತಿ ಮಸೆಯುವಂಥ ಸ್ಥಿತಿನಲ್ಲಿಲ್ಲ. ಸೊ ಹಾಗಾಗಿ ಎಲ್ಲವೂ ಸರ್ವೋಗುತ್ತೆ.
ಒಂದು ಕಡೆ ಯತ್ನಾಳ್ ಬಣ, ಮತ್ತೊಂದು ಕಡೆ ವಿಜೇಂದ್ರ ಅವ್ರ ಬಣ. ಅವರನ್ನು ಒಪ್ಪೋದಿಲ್ಲ, ನಾವು ಒಪ್ಕೋಂಗ ಆಗೋದಿಲ್ಲ ಅಂಥೇಳಿ ಯತ್ನಾಳ್ ಟೀಮ್ ಹೇಳುತ್ತೆ. ಅವ್ರ ವಿರುದ್ಧ ಕೂಡ ದೂರು ಕೂಡ ಕೊಡ್ತಾರೆ.
ಅಲ್ಲ, ಅದೆಲ್ಲನೂ ಮಾಧ್ಯಮಗಳ ಮುಂದೆ ಮಾತಾಡೋದ್ರ ಮೊದಲು ಹೈಕಮಾಂಡ್ ಜೊತೆ ಮಾತಾಡಬೇಕು. ಹೈಕಮಾಂಡ್ಗೆ ಈಗಾಗಲೇ ಮಾಹಿತಿ ಇದೆ, ಅದನ್ನೆಲ್ಲ ಸರಿ ಮಾಡ್ತಾರೆ. ವಿಜಯೇಂದ್ರ ಅವರು ಕೂಡ ಮೊನ್ನೆ ಯಾವುದೇ ರೀತಿಯಾದಂಥ ವಿಶೇಷ ಕಾರ್ಯಕ್ರಮಗಳು, ಸಭೆಗಳನ್ನು ಮಾಡಬಾರ್ದು ಅಂತ ತಾಕೀತು ಮಾಡಿದ್ದಾರೆ. ಹಾಗಾಗಿ ಎಲ್ಲವೂ ಸುಖಾಂತ್ಯ ಆಗುತ್ತೆ.
ಸರ್, ಯಾಕೆ ಸರ್ BJP high command ಏನಾದ್ರು ವೀಕ್ ಅದು ಏನಾದಿದ್ರೆ ಸುಮಾರು 1.5 ವರ್ಷಗಳಿಂದ ಕೂಡ ಈ ರೀತಿ ತಿಕ್ಕಾಟ ನಡ್ಕೊಂಡನ ಬರ್ತದೆ, ಯಾಕೆ ಪರಿಹಾರ ಸಿಗ್ತಿಲ್ವಾ ಅಂತ?
ಇಲ್ಲ ಇಲ್ಲ, BJP high command ತುಂಬ ಸ್ಟ್ರಾಂಗ್ ಇದೆ, ವೀಕೇನಿಲ್ಲ. ಬಟ್ ಒಂದಷ್ಟು ಎಲೆಕ್ಷನ್ ಪ್ರೋಸೆಸ್ಸು, ಬೇರೆ ಬೇರೆ ಕಾರ್ಯಕ್ರಮಗಳ ನಡುವೆ ಪಾರ್ಲಿಮೆಂಟ್ ಸೆಷನ್ ಬೇರೆ ನಡೀತಾ ಇತ್ತು, ಡೆಲ್ಲಿ ಎಲೆಕ್ಷನ್ ಇತ್ತು, ಡೆಲ್ಲಿ ಮುಖ್ಯಮಂತ್ರಿ ಪ್ರಮಾಣ ವಚನ ಸ್ವೀಕರಿಸೋದಿತ್ತು, ಅದೆಲ್ಲ ಮುಗಿದಿದೆ. ಈಗ ಸದ್ಯದಲ್ಲೇ ಎಲ್ಲವನ್ನ ತೀರ್ಮಾನ ಮಾಡ್ತಾರೆ, ಎಲ್ಲವೂ ಸುಖಾಂತ್ಯ ಆಗುತ್ತೆ. ಒಗ್ಗಟ್ಟಿಂದ ಎಲ್ಲರೂ ಕೂಡ ಕೆಲಸ ಮಾಡ್ತೀವಿ.
ಈ ಬಣ ಬಡಿದಾಟ ಮಾಡೋಂಥ ನಾಯಕರಿಗೆ ಏನು ಸಜೆಷನ್ ಕೊಡ್ತೀರಿ ಸರ್ ತಾವು?
ಇಲ್ಲ, ಬಣ ಬಡದಾಟ ಮಾಡೋದ್ರಿಂದ ಸಾಮಾನ್ಯ ಕಾರ್ಯಕರ್ತರು ಗೊಂದಲದಲ್ಲಿ ಸಿಕ್ಕಾಕೋತಾರೆ. ಹಾಗಾಗಿ ಕಾರ್ಯಕರ್ತರು ಇವತ್ತು ಭಾಳ ಉತ್ಸಾಹದಿಂದ ಎದ್ದು ನಿಂತಿದ್ದಾರೆ. congress ಪಾರ್ಟಿಯ 2 ವರ್ಷದ ಆಡಳಿತ ಭಾಳ ನಿರಾಶಾದಾಯಕವಾಗಿದೆ. ವಿಶೇಷವಾಗಿ ದಲಿತರು ತಮ್ಮ ಅಭಿವೃದ್ಧಿಗಿರ್ತಕ್ಕಂಥ ಹಣವನ್ನು congress ಸರ್ಕಾರ ಗ್ಯಾರಂಟಿಗಳಿಗೆ ಬಳಸಿ ನಮ್ಮ ಅಭಿವೃದ್ಧಿ ಯೋಜನೆಗಳೆಲ್ಲ ಕುಂಠಿತ ಆಗ್ತಾ ಇದೆ ಅನ್ನುವ ಒಂದು ಫೀಲಿಂಗ್ ಇಡೀ ರಾಜ್ಯದಲ್ಲಿ ಬರ್ತಾ ಇದೆ. ಸೊ ಹಾಗಾಗಿ ಕಾರ್ಯಕರ್ತರು ಕೂಡ ಭಾರತೀಯ ಜನತಾ ಪಾರ್ಟಿ ಮುಂದಿನ ದಿನಗಳಲ್ಲಿ ಅಧಿಕಾರಕ್ಕೆ ಬರಬೇಕು ಅನ್ನೋ ಭರವಸೆ ಇಟ್ಕೊಂಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಲೀಡರ್ಸು ಯುನೈಟೆಡ್ ಆಗಿ ಪಾರ್ಟಿ ವರ್ಕರ್ಸ್ಗೆ ಬೆನ್ನೆಲುಬಾಗಿ ನಿಂತು ಕೆಲಸ ಮಾಡಬೇಕು.
amit shah ಅವ್ರ ಜೊತೆಗೆ ಇವರು DKಶಿ ಅವರ ಒಂದು ಕಾರ್ಯಕ್ರಮದ ಶಿವರಾತ್ರಿ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಅದಕ್ಕೆ ಸಾಕಷ್ಟು ರಾಜಕೀಯ ಚರ್ಚೆಗಳನ್ನು ಕೂಡ ಹುಟ್ಟು ಹಾಕಿದೆ ಸರ್.
ಇಲ್ಲ, ನನಗೆ ವೈಯಕ್ತಿಕವಾಗಿ ಅನ್ಸೋದೇನು ಅಂತಂದರೆ, DK Shivakumar ಅವರು ಬೇಸಿಕಲಿ ದೈವಭಕ್ತಿ ಇರುವಂಥ ವ್ಯಕ್ತಿ. ಹಾಗಾಗಿ ಈಶಾ ಫೌಂಡೇಶನ್ನ ಸದ್ಗುರು ಜಗ್ಗಿ ವಾಸುದೇವ್ ಅವರು ಅವರನ್ನು ಶಿವರಾತ್ರಿ ಮಹೋತ್ಸವಕ್ಕೆ ಬನ್ನಿ ಅಂತ ಕರೆದಿದ್ದಾರೆ, ಹೋಗಿದ್ದಾರೆ, ತಪ್ಪೇನು? ಅದೇ ಸಂದರ್ಭದಲ್ಲಿ ಕೇಂದ್ರದಿಂದ ಅಮಿತ್ ಶಾಜಿನೂ ಕರೆದಿದ್ದಾರೆ, ಅವರು ಹೋಗಿದ್ದಾರೆ.
ಅದೇ congress ಪಕ್ಷದವರು ಈಗ ಟೀಕೆಯನ್ನು ಮಾಡ್ತಿದ್ದಾರೆ ಸರ್, DKಶಿ ಅವರು ಅಲ್ಲಿ ಭಾಗಿಯಾಗಿರೋದು.
ಅಲ್ಲ, ಟೀಕೆ ಬಹುಸಂಖ್ಯಾತರನ್ನ ಅವಮಾನಿಸುವಂತಹ ಮನಸ್ಥಿತಿ ಇವ್ರಿಗಿದೆ. ಸೊ ಅದನ್ನ ಮುಂದಿನ ದಿನಗಳಲ್ಲಿ ಫೇಸ್ ಮಾಡ್ಬೇಕಾಗುತ್ತೆ ಅವರು.
ಸರ್, ಇದು DKಶಿ ಅವರು Congress ನ್ನು ಬಿಟ್ಟ BJP ಹೋಗ್ತಾರೆ ಅನ್ನೋ ಚರ್ಚೆಗಳು ಕೂಡ ಇರುವಂಥದ್ದು.
ನನಗೆ ಗೊತ್ತಿಲ್ಲಪ್ಪ, ದೊಡ್ಡ ದೊಡ್ಡವ್ರನ್ನ ಕೇಳಬೇಕು, ನನಗೆ ಗೊತ್ತಿಲ್ಲ.
ಒಂದು ವೇಳೆ ಬಂದರೆ ತಮ್ಮ ಕಡೆಯಿಂದ ಏನೋ ಸ್ವಾಗತ ಆಗುತ್ತೆ BJPಯಿಂದ?
ಅಲ್ಲ, ಅದು ನೀವು BJP ಹೈಕಮಾಂಡಿಗೆ ಕೇಳಬೇಕು, ನನಗೆ ಕೇಳಿದ್ರೆ. Thank you.
ಇದಿಷ್ಟು N Mahesh ಅವರ ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಗುರುಪ್ರಸಾದ್ ಜೊತೆ ಮೈಲಾರಿ ಪ್ರಸಾದ್, republic Kannada, ಬೆಳಗಾವಿ.